ಸಂತೋಷ ಆಗ್ತಾ ಇದೆ. ಒಂದು, ನೀವೆಲ್ಲರೂ ಹೇಳ್ತಿದ್ದೀರಾ ಎಷ್ಟು ಭಿನ್ನ ಭಿನ್ನವಾದ ಪಾತ್ರಗಳನ್ನು ಮಾಡಿದ್ದಾರೆ ಅಂತ. ಹೌದು, ಆದ್ರೆ ನೀವು ಯಾರೂ ನೋಡದೇ ಇದ್ದಂತಹ ಇನ್ನೂ ಹಲವಾರು ಭಿನ್ನ ಪಾತ್ರಗಳನ್ನು ಅವರ ರಂಗಭೂಮಿಯಲ್ಲಿ ಮಾಡಿದ್ರು. ಸೂರಿ ಸರ್ ಅವರು ಹೇಳಿದಂಗೆ ಅವರು ಇನ್ನೂ ಭಿನ್ನ ವಿಭಿನ್ನ ಪಾತ್ರಗಳನ್ನ ಮಾಡುವಂತಹ ಅವಕಾಶಗಳು ಅವರಿಗೆ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ ಅಷ್ಟೇ.
ಒಂದು ಸಲ ಮನಸ್ಪೂರ್ವಕವಾಗಿ ವಿಶ್ ಮಾಡುವಂಥದ್ದು, ಆಶಿಸುವಂಥದ್ದು ಅಷ್ಟೇ ಸಾಕಾಗುತ್ತೆ ಅಲ್ವಾ ಎಷ್ಟೋ ಸಲ, ಅಲ್ವಾ ಸೌದಾಂಬೆ?
ಹೌದು, ಅದನ್ನ ಬಾಯ್ಬಿಟ್ಟು ಹೇಳ್ದಿರನು ಅನ್ಕೊಳ್ತೀವಲ್ಲ ಪ್ರತಿದಿನ, ಅಷ್ಟೇ ಸಾಕು ಅನ್ಸುತ್ತೆ.
ಸರ್ rangayana raghu ಸರ್, ಒಂದ್ ವೇಳೆ ಮೇಡಮ್ ಅವ್ರು ಹೇಳಿಲ್ಲ ಅಂದ್ರೆ ನಿಮ್ಗೆ ಈ ಮಾತು ನೆನಪಿರಲಿ ಅಷ್ಟೇ. Thank you so much madam. ಹಾಗೆ ಅಭಿನಯಾಸುರ rangayana raghu ಅವರು ಇವತ್ತಿನಿಂದ ಅಭಿನಯಾಸುರ rangayana raghu ಅವರು ಆಗ್ತಾ ಇದ್ದಾರೆ, rangayana raghu ಅವರು. ಸೊ ಹೇಗೆ ಅನ್ಸುತ್ತೆ ನಿಮ್ಗೆ ಈ ಕ್ಷಣದಲ್ಲಿ? ಸಂತೋಷ ಆಗುತ್ತೆ ಹೌದು, ಪದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಒಂದು ಸಲ ಫ್ಲಾಶ್ ಬ್ಯಾಕ್, ಒಂದು ಸಲ ನಿಮ್ಮ ಇಡೀ ಜರ್ನಿಯನ್ನ ಕನ್ನಡ ಚಿತ್ರರಂಗ, ರಂಗಭೂಮಿ ಅಂತೆಲ್ಲ ಯೋಚನೆ ಮಾಡಿದಾಗ ಏನ್ ಅನ್ಸುತ್ತೆ?
ಆಕ್ಚುಲಿ ನಾ ಹಿಂದೆನೂ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಈ ಬಿರುದು ಬಾವಳಿಗಳು ನಮ್ಗೆ ಯಾವಾಗ ಬರಲ್ಲ. ಕೆಲಸ ಮಾಡೋದಷ್ಟೇ ರಘುಗೂ ಗೊತ್ತಿರೋದು, ನನಗೂ ಗೊತ್ತಿರೋದು. ಹಾಗಾಗಿ ಆ ಬಿರುದು ಸಿಗಲಿ ಸಿಗದೆ ಇರ್ಲಿ, ಕೆಲಸ ಮಾಡ್ಕೊಂಡು ನಮ್ಮ ದಾರಿಯನ್ನ ಕ್ರಮಿಸೋದಷ್ಟೇ ನಮ್ಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿರೋದು. ಸೊ ಇವೆಲ್ಲವೂ ನಮ್ಮ ಜರ್ನಿಯಲ್ಲಿ ಆಗಾಗ ಸಿಗುವ ಒಂದು ನೆಪಗಳು. ಸಂತೋಷ ಆಗ್ತಾ ಇದೆ. ಒಂದು, ನೀವೆಲ್ಲರೂ ಹೇಳ್ತಿದ್ದೀರಾ ಎಷ್ಟು ಭಿನ್ನ ಭಿನ್ನವಾದ ಪಾತ್ರಗಳನ್ನ ಮಾಡಿದ್ದಾರೆ ಅಂತ. ಹೌದು, ಆದ್ರೆ ನೀವು ಯಾರೂ ನೋಡದೇ ಇದ್ದಂತಹ ಇನ್ನೂ ಹಲವಾರು ಭಿನ್ನ ಪಾತ್ರಗಳನ್ನ ಅವರ ರಂಗಭೂಮಿಯಲ್ಲಿ ಮಾಡಿದ್ರು. ಸೂರಿ ಸರ್ ಅವರು ಹೇಳಿದಂಗೆ ಅವರು ಇನ್ನೂ ಭಿನ್ನ ವಿಭಿನ್ನ ಪಾತ್ರಗಳನ್ನ ಮಾಡುವಂತಹ ಅವಕಾಶಗಳು ಅವರಿಗೆ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ ಅಷ್ಟೇ.
ಒಂದು ಸಲ ಮನಸ್ಪೂರ್ವಕವಾಗಿ ವಿಶ್ ಮಾಡುವಂಥದ್ದು, ಆಶಿಸುವಂಥದ್ದು ಅಷ್ಟೇ ಸಾಕಾಗುತ್ತೆ ಅಲ್ವಾ ಎಷ್ಟೋ ಸಲ, ಅಲ್ವಾ ಸೌದಾಂಬೆ?
ಹೌದು, ಅದನ್ನ ಬಾಯ್ಬಿಟ್ಟು ಹೇಳ್ದಿರನು ಅನ್ಕೊಳ್ತೀವಲ್ಲ ಪ್ರತಿದಿನ, ಅಷ್ಟೇ ಸಾಕು ಅನ್ಸುತ್ತೆ.
ಸರ್ rangayana raghu ಸರ್, ಒಂದ್ ವೇಳೆ ಮೇಡಮ್ ಅವ್ರು ಹೇಳಿಲ್ಲ ಅಂದ್ರೆ ನಿಮ್ಗೆ ಈ ಮಾತು ನೆನಪಿರಲಿ ಅಷ್ಟೇ. Thank you so much madam. ಹಾಗೆ ಅಭಿನಯಾಸುರ rangayana raghu ಅವರು ಇವತ್ತಿನಿಂದ ಅಭಿನಯಾಸುರ rangayana raghu ಅವರು ಆಗ್ತಾ ಇದ್ದಾರೆ, rangayana raghu ಅವರು. ಸೊ ಹೇಗೆ ಅನ್ಸುತ್ತೆ ನಿಮ್ಗೆ ಈ ಕ್ಷಣದಲ್ಲಿ? ಸಂತೋಷ ಆಗುತ್ತೆ ಹೌದು, ಪದಗಳಲ್ಲಿ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಒಂದು ಸಲ ಫ್ಲಾಶ್ ಬ್ಯಾಕ್, ಒಂದು ಸಲ ನಿಮ್ಮ ಇಡೀ ಜರ್ನಿಯನ್ನ ಕನ್ನಡ ಚಿತ್ರರಂಗ, ರಂಗಭೂಮಿ ಅಂತೆಲ್ಲ ಯೋಚನೆ ಮಾಡಿದಾಗ ಏನ್ ಅನ್ಸುತ್ತೆ?
ಆಕ್ಚುಲಿ ನಾ ಹಿಂದೆನೂ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಈ ಬಿರುದು ಬಾವಳಿಗಳು ನಮ್ಗೆ ಯಾವಾಗ ಬರಲ್ಲ. ಕೆಲಸ ಮಾಡೋದಷ್ಟೇ ರಘುಗೂ ಗೊತ್ತಿರೋದು, ನನಗೂ ಗೊತ್ತಿರೋದು. ಹಾಗಾಗಿ ಆ ಬಿರುದು ಸಿಗಲಿ ಸಿಗದೆ ಇರ್ಲಿ, ಕೆಲಸ ಮಾಡ್ಕೊಂಡು ನಮ್ಮ ದಾರಿಯನ್ನ ಕ್ರಮಿಸೋದಷ್ಟೇ ನಮ್ಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿರೋದು. ಸೊ ಇವೆಲ್ಲವೂ ನಮ್ಮ ಜರ್ನಿಯಲ್ಲಿ ಆಗಾಗ ಸಿಗುವ ಒಂದು ನೆಪಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.